ಅನುಜ್.
ಹಲೋ ಅನು, ಎಲ್ಲಿದ್ಯಾ ನೀನು?
ನಾನ್ ತುಷಾರ್ನ ಹುಡ್ಕೊಂಡು ಹೊರಟಿದ್ದೀನಿ. ಅವನು ಅವನ್ ಮಗುನ ಎತ್ಕೊಂಡು ಎಲ್ಲೋ ಹೋಗ್ಬಿಟ್ಟಿದ್ದಾನೆ.
ನೀನೀಗ ಎಲ್ಲಿದ್ಯಾ ನನಗೆ ಹೇಳು, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಈಗ.
ಬೇಡ ಬೇಡ ಬೇಡ, ನೀವು ಪುಟ್ಟಿನ ಕರ್ಕೊಂಡು ಮನೆಗೆ ಹೋಗಿ, ಇಲ್ಲಾಂದ್ರೆ ನನಗೆ ನಿಮ್ ಚಿಂತೆ ಆಗುತ್ತೆ, ಅರ್ಧ ಮನ್ಸು ಆ ಕಡೆನೇ ಇರುತ್ತೆ. ಅದು ಅಲ್ಲದೆ ಇಷ್ಟೊಂದು ಹಾಡು ಕುಣಿತ ಆದ್ಮೇಲೆ ನೀವು ಸ್ವಲ್ಪ ರೆಸ್ಟ್ ತಗೋಬೇಕು ಅನುಜ್, ನಾನೆಲ್ಲ ನೋಡ್ಕೋತೀನಿ.
ಆದ್ರೆ ಅನು, ನೀನು ಒಬ್ಳೇ?
ನಾನು ಒಬ್ಳೇ ಅಲ್ಲ, ಸಮರ್ಥ್ ಮತ್ತೆ ಮಿಸ್ಟರ್ ವನರಾಜ್ ಕೂಡ ಹುಡುಕ್ತಿದ್ದಾರೆ. ನೀವು ಮನೆಗೆ ಹೋಗಿ ರೆಸ್ಟ್ ತಗೊಳ್ಳಿ, ನನ್ ಚಿಂತೆ ಮಾಡ್ಬೇಡಿ ಅನುಜ್. ಏನಾದ್ರೂ ಇದ್ರೆ ನಾನ್ ನಿಮಗ್ ಫೋನ್ ಮಾಡ್ತೀನಿ, ಎಲ್ರಿಗಿಂತ ಮೊದಲು ನಿಮ್ಗೆ ಫೋನ್ ಮಾಡ್ತೀನಿ. ನೀವು ಮನೆಗೆ ಹೋಗಿ ಅನುಜ್, ನನ್ ಮೇಲ್ ಆಣೆ.
ಅನು, ಓಕೆ ಓಕೆ ಓಕೆ, ಆಣೆಗಿಡೆ ಮಾಡ್ಬೇಡ, ಓಕೆ? ನಾನು ಹೋಗ್ತಾ ಇದ್ದೀನಿ, it's all right.
ಸಾರಿ.
ತಲೆ ಕೆಟ್ಟಿದೆ ನಿನಗೆ, ನಾನು ಇಷ್ಟು ಅರ್ಥ ಮಾಡ್ಕೊಳ್ಳಲ್ವಾ? ಮಗುನ ವಾಪಸ್ ಕರ್ಕೊಂಡ್ ಬಾ ಸಾಕು.
ಹಾ, ನೀವು ಸ್ವಲ್ಪ ಹುಷಾರಾಗಿರಿ ಆಯ್ತಾ?
ನೀನು ಅಷ್ಟೇನು, ನಿನಗೇನೇ ಬೇಕಿದ್ರು ನನಗೇನೆ ತಕ್ಷಣ ಫೋನ್ ಮಾಡ್ಬೇಕು ನೀನು.
ಹಾ, ಮಾಡ್ತೀನಿ.
ಅನುಗೆ ಶಕ್ತಿ ಕೊಡು ತಾಯಿ. ಅವಳು ಮುಂದೆ ಈಗ ಇನ್ನೊಂದು ಸವಾಲು ಎದ್ದು ಬಂದು ನಿಂತಿದೆ. ಒಂದು ವೇಳೆ ಅದು ಸವಾಲೇ ಆಗಿದ್ರೆ ಆ ಸವಾಲನ್ನು ಎದುರಿಸೋದಕ್ಕೆ ಅವಳಿಗೆ ಶಕ್ತಿ ಕೊಡು ತಾಯಿ.
ಫೋನ್ ಸಿಗ್ತಾ ಸಮರ್ಥ್?
ಇಲ್ಲ, ಇನ್ನೂ ಸ್ವಿಚ್ ಆಫ್ ಅಂತಾನೆ ಬರ್ತಿದೆ.
ಖುಷಿನ ಹೇಗ್ ಫೇಸ್ ಮಾಡೋದು ಗೊತ್ತಿಲ್ಲ, ಹೇಗ್ ಮುಖ ತೋರಿಸ್ಲಿ ನಾನು ಅವಳಿಗೆ?
ನನಗೆ ಇವಾಗ ತಾನೇ ಗೊತ್ತಾಯ್ತು ವಿಯಿಂದ ತುಷಾರ್ ಪರಿನ ಬರ್ಕೊಂಡು. ಆದ್ರೆ ಇದೆಲ್ಲ ಯಾವಾಗಾಯ್ತು? ಖುಷಿ ಹೇಗಿದ್ದಾಳೆ?
ಖುಷಿಗಿನ್ನೂ ಹೇಳಿಲ್ಲ. I just hope ಅವಳಿಗೆ ಈ ವಿಷಯ ಗೊತ್ತಾಗೋಕ್ ಮುಂಚೆ ತುಷಾರ್ ಮಗು ಸಿಗ್ಲಿ ಅಂತ.
I am so scared, I am so scared. ಒಂದ್ ವೇಳೆ ಮಗುಗೇನಾದ್ರೂ ಆಗ್ಬಿಟ್ರೆ?
ಇಲ್ಲ ಇಲ್ಲ ಇಲ್ಲ, ತುಷಾರ್ ಪರಿಗ್ ಏನೂ ಆಗಕ್ ಬಿಡಲ್ಲ ಅನ್ನೋ ಗ್ಯಾರಂಟಿ ಅಂತೂ ಇದೆ. ಅವ್ನ್ ಪರಿನ ತುಂಬಾ ಪ್ರೀತಿಸ್ತಾನೆ.
ಆದ್ರೆ ಈಗ ಅವನ್ ಮನಸ್ಥಿತಿ ಸರಿ ಇಲ್ವಲ್ಲ. ಆ ಈಡಿಯಟ್ಗೆ ತಾನು ಏನ್ ಮಾಡ್ತಾ ಇದ್ದೀನಿ ಅಂತ ಖಂಡಿತ ಗೊತ್ತಿರಲ್ಲ. ಅಷ್ಟು ಪುಟ್ಟ ಮಗುನ ಅವನು ಹೇಗೆ ಹ್ಯಾಂಡಲ್ ಮಾಡ್ತಾನೆ ಹೇಳು? ಮಗು ಜೊತೆ ಜೊತೆಗೆ ನನ್ಗೆ ಖುಷಿ ಬಗ್ಗೆ ಕೂಡ ಟೆನ್ಷನ್ ಆಗ್ತಿದೆ. ಅವಳು ಗೊತ್ತಾದ್ರೆ ಅವಳು ಆ ಶಾಕ್ನ ಖಂಡಿತ ತಡ್ಕೊಳಲ್ಲ.
ಖುಷಿ.
ಗೊತ್ತಿಲ್ಲ ಏನಾಯ್ತು, ಅನುಜ್ ಅವ್ರ ಜೊತೆಗೆ ಎಲ್ರೂ ಹೊಟ್ಟೋದ್ರು, ಮಮ್ಮಿನೂ ಕಾಣಿಸ್ತಾ ಇಲ್ಲ.
ನಿಮ್ಮಮ್ಮ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಅವಳು ಕಾಣಿಸ್ತಾ ಇಲ್ಲ. ಮಗುನ ಯಾವ ತೊಟ್ಲಲ್ಲಿ ಹಾಕಿ ತೂಗ್ತಿದ್ದಾಳೋ ಏನೋ.
ಓ ಗಾಡ್, ಒಂದ್ ವೇಳೆ ಖುಷಿ ಮಗು ಬಗ್ಗೆ ಕೇಳಿದ್ರೆ ಏನಂತ ಉತ್ತರ ಕೊಡ್ಲಿ?
ಹಾ ಸಮರ್ಥ್.
ಮಮ್ಮಿ, ಏನಾದ್ರೂ ಗೊತ್ತಾಯ್ತಾ?
ಇಲ್ಲ, ಇನ್ನೂ ಏನು ಗೊತ್ತಾಗ್ತಿಲ್ಲ.
ಬಡ್ಡಿ ಜೊತೆ ಮಾತಾಡ್ದೆ, ಅವರು ಸೆಕ್ಯೂರಿಟಿ ಅವ್ರಿಗೆ ಅಣ್ಣನ ಹುಡ್ಕಕ್ ಹೇಳಿದಾರಂತೆ.
ಅನುಪಮ, ನಿನಗೆ ಏನಾದ್ರೂ ಐಡಿಯಾ ಇದೆಯಾ ಅವನು ಎಲ್ಲಿಗೆ ಹೋಗಿರ್ಬಹುದು ಅಂತ?
ಇಲ್ಲ, ಆದ್ರೆ ಅವನ್ ಸಿಗ್ತಾನೆ ಅನ್ನೋದು ಮಾತ್ರ ಖಂಡಿತ ಗೊತ್ತಿದೆ. ಅವನ್ ಎಲ್ಲೇ ಅಡಕ್ ಕೂತಿದ್ರೂನು ನಾನು ಅವನನ್ನ ಹುಡುಕಿ ತರ್ತೀನಿ. ತಾಯಿ ಜಗದಂಬೆ, ಈ ತಾಯಿನ ತುಷಾರ್ ಹತ್ರಕ್ಕೆ ಕರ್ಕೊಂಡು ಹೋಗೋ ಆಗ ನಾನು ಮಗುನ ಅವಳ ತಾಯಿ ಹತ್ರಕ್ಕೆ ಕರ್ಕೊಂಡು ಹೋಗ್ತೀನಿ. ನೀನೇ ದಾರಿ ತೋರ್ಸು ತಾಯಿ, ದಾರಿ ತೋರ್ಸು.